ಮಾಣಿಕ್ ಸೈನಿಕ ರಾಮಪ್ಪ ಮೇಲೆ ಪೊಲೀಸರ ಹಲ್ಲೆ ವಿಚಾರವಾಗಿ ರಾಮಪ್ಪ ಪತ್ನಿ ಗೀತಾ ಹೇಳಿಕೆಯೊಂದನ್ನು ನೀಡಿದ್ದಾರೆ ಹೌದು ರಾತ್ರಿ ಹುಡುಗರಿಗೆ ಊಟ ಕೊಟ್ಟು ಬಾಗಿಲು ಹಾಕಲಾಗಿತ್ತು ನಾವಷ್ಟೇ ಊಟ ಮಾಡ್ತಿದ್ದೆವು ಇನ್ನು ಗೇಟ್ ತೆಗೆದಿದೆ ಎಂದು ಆರೋಪಿಸಿ ನಮ್ಮ ಮೇಲೆ ಮನಸ್ಸು ಇಚ್ಛೆ ಬೈದಾಡಿದರು ಎದೆ ಮೇಲೆ ಅಂಗಿ ಹಿಡಿದು ಪೊಲೀಸರು ಕೂಡ ತಳ್ಳಾಡಿದರು ಸಿ ಕ್ಯಾಮೆರಾ ಸೇರಿದಂತೆ ಕುರ್ಚಿ ಕೂಡ ಮುರಿದಿದ್ದಾರೆ ಇನ್ನು ವಿದ್ಯಾರ್ಥಿಗಳ ರಿಜಿಸ್ಟರ್ ಬುಕ್ ಸೇರಿದಂತೆ ಕ್ಯಾಶ್ ಸಹ ತೆಗೆದುಕೊಂಡು ಹೋಗಿದ್ದಾರೆ ಇನ್ನು ನಾವು ಊಟಕ್ಕೆ ಕುಳಿತಿದ್ದೇವೆ ಅಂತ ಹೇಳಿದರು ಸರ್ ನಮ್ಮ ಮೇಲೂ ಸಹ ಹೊಡೆಯಲು ಯತ್ನಿಸಿದ್ದಾರೆ ಮಗುವನ್ನು ಸಹ ಇಲ್ಲೇ ಬಿಟ್ಟು ಹೋಗಿದ್ದಾನೆ ಇನ್ನು ನಮ್ಮನ್ನ ಬೆನ್ ಹತ್ತಿ ಹೊಡೆಯಲು ಪೊಲೀಸರು ಬಂದಿದ್ರು ಅದಾದ ಮೇಲೆ ನನ್ನ ಗಂಡನಿಗೆ ಮೈ ತುಂಬ ಕೂಡ ಹುಡಿದಾರೆ ಆಸ್ಪತ್ರೆಗೆ ಸೇರಿಸಿ ಅಂದ್ರೂ ಸಹ ಅವರು ನಮ್ಮನ್ನ ಬಿಡ್ಲಿಲ್ಲ ರಾತ್ರಿ ಹತ್ತುವರೆ ರೀ ಹುಡುಗರಿಗೆಲ್ಲ ಊಟ ಕೊಟ್ಟರಿ ಬಗಲ ಹಾಕಿವ್ರಿ ಗೇಟ್ ರೀ ಗೇಟ್ ಹಾಕಿದ ನಂತರ ರೀ ಇಲ್ಲಿ ಫ್ಯಾಮಿಲಿ ಅವ್ರು ಕುತ್ಕೊಂಡು ಊಟ ಮಾಡಕತ್ತೇವ್ರಿ ಫ್ರೆಂಡ್ಸ್ ಒಂದು ಇಬ್ರು ಜನ ಬಂದಿರ್ರಿ ಊಟ ಮಾಡ್ಕೊಂತ ಕೂತಿರ್ರಿ ನಾ ರೂಮಿ ಹುಡುಗರ್ ಮಲ್ಸಾಕಂತ ಹೋಗಿನಿ ಪೊಲೀಸ್ನವ್ರು ಬಂದ್ರಿ ಗೇಟ್ ಸ್ವಲ್ಪ ಕ್ರಾಸ್ ಅಷ್ಟೇ ರೀ ತಳ್ಕೊಂಡ್ ಬಂದ್ರಿ ಇಷ್ಟು ತನಕ ಯಾಕೆ ಓಪನ್ ಇಟ್ಕೊಂಡ್ರಿ ಅಂತ ಹೇಳಿ ಹೊಲಸು ಹೊಲಸ ಬೈಗಳ ಬೈಯಕತ್ತರಿ ಬೈಯುದಲ್ದ್ರ ಮತ್ತ ಎದಿ ಮೇಯ್ನ ಹಂಗೆ ಹಿಡ್ಕೊಂಡು ತಳಾಡಕತ್ತರ ಅಂತ್ರಿ ತಳಾಡುವಾಗ ತಾವ ಬಿದ್ದಾರೀ ತಾವೋ ಬಿದ್ದು ಆಮೇಲೆ ಮತ್ತು ನಮ್ನ ಹೊಡಿತೇ ಅಂತ ಹೇಳಿ ರೀ ನಮ್ಮ ಹಸ್ಬೆಂಡ್ ಹೊಡದ್ರಿ ಸಿ ಸಿ ಕ್ಯಾಮ್ರಾ ರೀ ಆಮೇಲೆ ಎಲ್ಲ ಕಿತ್ಕೊಂಡು ಹೋಗ್ಯಾರ್ರೀ ಹುಡುಗರ್ದ ರೆಜಿಸ್ಟ್ರೇಷನ್ ಬುಕ್ ರೀ ಅಮೌಂಟ್ ರೀ ಎಲ್ಲ ಕೌಂಟರ್ದಾಗಿನ ತೊಗೊಂಡು ಹೋಗ್ಯಾರೀ ಸರ ಆಮೇಲೆ ರೀ ನಮ್ದು ಬಿಡ್ಸಾಕೆ ಬಂದೇನ್ರಿ ನಾ ರೀ ನಿಮ್ಮ ಕಾಲ್ ಬೀಳ್ತೀನಿ ರೀ ಸರ್ ನನ್ನ ಗಂಡನ ಬಿಡ್ರಿ ನಾವು ಏನೂ ಒಂದು ಮಾಡಿಲ್ಲ ವೆಜ್ ಊಟ ಕೊಟ್ಟೆ ಹುಡುಗರಿಗೆ ಊಟ ಮಾಡಿ ಹುಡುಗರು ಹೋಗ್ಯಾರ ಈಗ ಊಟ ಮಾಡಕತ್ತೇವ್ರಿ ಹತ್ತಿರೀ ಅಂತಂದ್ರು ನಂಗಲ್ಲಿ ಅಟಿ ತೊಗೊಂಡ್ ಬಂದು ಹತ್ತಿರ ರೀ ಅವ್ರು ರೀ ಆ ಕಡೆ ಡಾಲ್ಪಿನ್ ಹಿಂದ್ಗಡೆ ಇಬ್ರು ಹಳೆಗಳ್ರಿ ಆಮೇಲೆ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಓಡ್ ಸಣ್ಣ ಮಗು ಐತ್ರಿ ಎರಡೂವರೆ ವರ್ಷ ಇದ್ರಿ ರೂಮ್ ನಮ್ಗೆ ಬಿಟ್ಕೊಟ್ಟು ಓಡ್ ಹೋಗಿರು ರೂ ಅಲ್ಲಿ ಓನಿ ಕೂತ್ರೂ ಕೂತ್ರು ಇಬ್ಬರು ಜನ ಮತ್ತೆ ಬೈಕ್ ತಗೊಂಡು ಹುಡ್ಕಾಡ್ಕೊಂತ ಬಂದಾರೀ ಅಲ್ಲಿ ಅಲ್ಲಿ ಬಂದ್ರಿ ನಾವು ಅಲ್ಲೇ ಕಾರ್ ಹಿಂದ್ಗಡೆ ಕೂತ್ಕೊಂಡು ಒಂದ್ ಒನ್ ಅವರ್ ಆಗಾನ ಬಂದಿವ್ರಿ ಬಂದ್ ನಂತರ ಪೆಟ್ ಆಗೇತ್ರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿವ್ರಿ ಅಂತಂದ್ರೂ ಕಳ್ಸತಿಲ್ರಿ ಫುಲ್ ಬ್ಲೀಡಿಂಗ್ ಆಗತೈತ್ರಿ ತಲಿ ಒಡದೈತಿ ಕೈ ಎಲ್ಲ ಕೆತ್ತೈತ್ರಿ ಕಾಲೆಲ್ಲ ಫುಲ್ ಸ್ವೆಲ್ಲಿಂಗ್ ಆಗತೈತ್ರಿ ಆದ್ರೂ ಕಳ್ಸತ್ತಿಲ್ರಿ ಆಂಬುಲೆನ್ಸ್ ಕರೆಸ್ತೀವಿ ಅಂತರಿ ಒಂದೂವರೆ ಗಂಟೆ ತನಕ ಇಟ್ಕೊಂಡ್ ಕುಂತದ್ರಿ ಸರಿ ಆಮೇಲೆ ರೀ ಪಿ ಜಿ ಹುಡುಗಿಯರ್ ಬಂದ್ರು ಯಾರು ಇಲ್ಲಿ ಸಪ್ತಾಪುರ ಬಾಮಿ ಅಂದ್ರೆ ಇಲ್ಲಿ ವಿವೇಕಾನಂದ ಸರ್ಕಲ್ ತನಕ ನಿಂತು ಬಿಡಾರ್ ನಂತರಿ ಯಾರೊಬ್ಬರು ಬರಗುಡ್ಸತಿಲ್ರಿ ಎಕ್ಸ್ ಆರ್ಮಿ ರೀ ಈಗ ಹುರ್ಕಡ್ಲಿ ಕಾಲೇಜ್ ಎಲ್ ಎಲ್ ಬಿ ಮಾಡಿದ್ರಿ ಲೇಟ್ ಆಗಿ ಓಪನ್ ಅಂತಂದ್ರೆ ನಾವು ಹತ್ತುವರೆಗೆಲ್ಲ ಮುಗಿಸಿ ರೀ ಸರ್ರೆ ಸಣ್ಣ ಮಕ್ಳದ ಗೇಟ್ ಹೊರಗಡೆ ಅಂತ ನಾವು ಗೇಟು ಓಪನ್ ಇಟ್ಟಿರಂಗಿಲ್ಲ ಬಂದ್ರಿ ಅದು ಇದು ದಮಕಿ ಹಾಕೋದ್ರಿ ರೂಮ್ ಎಲ್ಲಾ ಕಿತ್ತೋಗದ್ರಿ ಮೊಬೈಲ್ ತಗೊಂಡ್ ರೀ ಹುಡುಗರದ ರೆಜಿಸ್ಟ್ರೇಷನ್ ಬುಕ್ಕು ತಗೊಂಡ್ ಹೋಗ್ಯಾರ್ರಿ ರಾಮಪ್ಪ ನಿಪ್ಪಾನಿ ಅಂತ ಹೇಳಿ ಗೀತಾ ರಾಮಪ್ಪ ನಿಪ್ಪಾನಿ